ಅಲ್ಲ, ಸಂಪ ಶುಕ್ರವಾರ ಶುಕ್ರವಾರಕ್ಕೊಮ್ಮೆ ಶುಕ್ರವಾರಕ್ಕೊಮ್ಮೆ ಮಾಡ್ರಿ ಅಂದ್ರ ಒಂದ ಮಾಡ್ತೀನಿವ ನಾನು, ವರಮಹಾಲಕ್ಷ್ಮಿ ಒಂದ ಮಾಡ್ತೀನಿ ಅಂತೀಯಲ್ಲ, ಯಾಕೆ ಮನ್ಯಾಗ ಇರ್ತಿ, ಮಾಡಕ್ಕಾಗ್ಲಿಲ್ಲ ನಿನಗೆ? ಎತ್ತಿ ನೀ ಅಂದಷ್ಟು ಸುಲಭ ಅಲ್ಲ. ಏನ ಎಷ್ಟು ಮಡಿ ಹುಡಿ ಬೇಕು? ಆ ನಿಮ್ಮ ಮಗ ಕುಡ್ದು ಬರ್ತಾನ ಕೇಳಲಿ. ಹಾ, ಪ್ರತಿ ಶುಕ್ರವಾರನು ಯಾವ್ದು ಬ್ಯಾಡ ಬ್ಯಾಡ ಅಂತೇಳಿ ಅದನ್ನ ಮಾಡ್ತಾನೆ ನಿಮ್ಮ ಮಗ. ಆ ನನ್ನ ಮ್ಯಾಗ ಹೇಳಕ್ ಬಂದ್ರಿ ಎಷ್ಟು ಮಡಿ ಹುಡಿ ಬೇಕು ಅದಕ್ಕೆ. ಆ ಚಪ್ಪಲಿ ಇಲ್ಲಾರ್ದ ಅಡ್ಡಾಡ್ಕೊಂಡು ಕುಡ್ದು ಬಂದು ಮಕ್ಕೋತಾನ. ಅಂತದ್ರಾಗ ನಾನು ಶುಕ್ರವಾರಕ್ಕೊಮ್ಮೆ ಶುಕ್ರವಾರಕ್ಕೊಮ್ಮೆ ಪೂಜೆ ಮಾಡ್ಬೇಕಾ? ಆ ಮನುಷ್ಯರಿಗೆ ಅಂಜ್ಲಿಕ್ಕೂ ದೇವ್ರಿಗೆ ಅನ್ಸ್ಬೇಕವಾ ಅತ್ತಿ? ಹೌದಾ ಅಲ್ಲ, ಇದನ್ನ ಮಾಡಕತ್ತೀಯನ? ಒಂದಿಟ್ಟು ಗೊತ್ತಾಗಂಗಿಲ್ಲ ನೀ ಕುಡ್ದಿದ್ದು. ಅದೇನ್ ಕುಡ್ದು ಬರ್ತಿ? ಏನೋ ಸುಳ್ಳು ಹೇಳಕತ್ತ ಜೈ.
ಯವ್ವ, ದಿನ ದಿನ ಹಂಗೆ ಕುಡಿಯಂಗಿಲ್ಲ ಬೇ. ಸುಮ್ಮನೆ ಯಾವಾಗಾರ ಅವಾಗ ಮೈಯ ಕೈಯ ನೋವಾಗಿರ್ತೈತಲ್ಲ, ಅವಾಗ ಒಂದು ಸ್ವಲ್ಪ ತೊಗೊಂಡಿರ್ತೀನಿ. ಹಾಂ, ಆ ವೀರಣ್ಣನ ಮಾಡಿ ಏನ ಅಲ್ಲಿ ಇಲ್ಲಿ ಬೀಳಾಕ ಕುಡ್ದು. ಏ ಹಂಗತೆ ನಾವು ಕುಡ್ಕ್ರಲ್ಲವ ಯವ್ವ, ನೀ ಹಂಗೆ ತಿಳ್ಕೊಬ್ಯಾಡ ಬೇ. ಹಾಂ, ಅವಾಗ ಶುಕ್ರವಾರ ದಿನಕ್ಕೆ ಏನು ಬ್ಯಾಡ ಅಂದಿರ್ತಾಳಲ್ಲ, ಅವಾಗ ಮುದ್ದಾಮ್ ಕುಡಿಬೇಕು ಅನ್ಸುತ್ತೆ. ಈಕೆ ಏನು ಹೇಳಿಕಂದ್ರೆ ಏನೂ ಅನ್ಸಂಗಿಲ್ಲ. ಇವತ್ತ ಕುಡಿದು ಬರಬಾಡ್ರಿ ಅಂತ ಹೇಳ್ತಾಳಲ್ಲ, ಅವಾಗ ಕುಡಿಬೇಕು ಕುಡಿಬೇಕು ಅನ್ಸುತ್ತೆ ನೋಡ್ಬೆ. ಯಾಕಿರ್ಬೇಕು?
ಯಾಕಂದ್ರ ನಿನ್ನ ಮುಕ್ಳೇನ ಸೊಕ್ಕು, ಅದಕ್ಕೆ ಹಂಗ ಅನ್ಸತ್ತೆ. ಹಾ, ನಿನಗ ಒಂದೆರಡು ಲಗ ಚಿಲ್ಲೋಡು, ಅದಕ್ಕೆ ಮುಕ್ಳಾಗ ಹಲ್ಲು ಬಂದಾವು, ಅದಕ್ಕೆ ಮಾಡಕತ್ತಿ. ಯಮ್ಮ, ಮುಕ್ಳಾಗ ಹಲ್ಲು ಬರ್ತಾವನ? ಅದೇಂಗ್ ಬರ್ತಾವೆ? ಮಾರ್ಯಾಗರ ಮದ್ದು ಹಾಕ್ಲಿ, ಅದೇಂಗ್ ಬರ್ತಾವಂತ? ಯಾವ್ದು ಬೈಗಳದು ನಿನಗೇನ್ ಗೊತ್ತು? ಆ ನಿಮ್ಮ ಬರ್ತೀನಿ ಅಂದಿದ್ಲಲ್ಲ, ಫೋನ್ ಗಿನ್ ಮಾಡ್ಯಾಳ ಇಲ್ಲ? ಹ್ಞೂ ಮಾಡಿದ್ಲು, ಬರಾಕತ್ತೀನಿ, ಬಸ್ನಾಗ ಅದೀನಿ, ಇನ್ನೊಂದ್ ಸ್ವಲ್ಪ ಆಗನ ಅಲ್ಲೇ ಬರ್ತೀನಿ ಅಂತ ಅಂದ್ಲು. ಈಗೇನು ಇಷ್ಟಾಗ ಬರ್ಬೋದು, ಎಷ್ಟೊತ್ತಾತು ಫೋನ್ ಮಾಡಿ ಬರ್ತಾಳೆ ಈಗ. ಏ, ಹೋಗಲ್ಲ, ಕರ್ಕೊಂಬ ಹೋಗು.
ಯವ್ವ, ಮನಿ ಹೊಸದನವೇ, ಮನಿ ನೋಡ್ಯಾಳ ಸೀದಾ ಬರ್ತಾಳ. ಮತ್ತೀಗ ಅಲ್ಲಿಗೆ ಹೋಗ್ಬೇಕನ? ಈಗಾರ ಬಂದೀನಿ, ಬ್ಯಾಸರ ಆಗೈತಿ ಬೇ ನನಗೆ.
ಯವ್ವ, ಏನ್ ಮಾಡಕತ್ತಿದೆ ಯವ್ವ? ಹಾ, ಏನ ಒಂದ್ ತಲ್ಪಲ ಬಂದೆ ಬತ್ತೆ ಅಂದಕ ಒಬ್ಬಕ್ಕೆ ಬಲಾಕತ್ತೀನವ. ಹಾ, ಒಬ್ದು ಬಲಿಲ್ಲ ಯವ್ವ. ವೈನಿ ನೀನನ್ನ ಬಲ್ಬೇಕಿಲ್ಲ, ಅಲ್ಲಿ ಇಲ್ಲಿ ಅಡ್ಡದಕ್ಕೆ ಹೋಗಿಲಿ. ಒಂದ್ ತಲ್ಪದ ಬಂದೆ ಯವ್ವ, ನಾವು ಉತ್ಕೊಂಡ್ಗಳು. ಹಾ, ಇದು ನನ್ನ ಮಗಳಂತೂ ಏನೇನೇನೋ ತಾದಿಲ್ಲ. ಹಾ, ಒಂದೀತ ಬಲ್ಬೇಕು, ನಮ್ಮವ್ ಬಲಾಕತ್ತಲ್ಲ ಅಂತೇಳಿ. ಏ ನಾವ ತೌಲ್ ಮನಿ ತೌಲ್ ಮನಿ ಅಂತಂದು ಓದ್ಕೋತ ಓದ್ಕೋತ ಬರ್ತೇವಿ, ನಮ್ದ ಬುದ್ಧಿ ಇಲ್ಲ.
ಈ ಸದ್ದ ಬರ್ಬೇಕಂತ ರೆಡಿ ಆಗಿದ್ದೆ, ಅಷ್ಟ್ರಾಗ ನೀನ ಬಂದ್ಬಿಟ್ಟೆವ. ಹಾಂ, ಅವು ಹೇಳಿದ್ವು ಕರ್ಕೊಂಬ ಅಂತಂದು, ಆಯ್ತವ ಹೊಕ್ಕಿನಿ ಅಂತಂದು ಈ ಸದ್ ಬರಾಕತ್ತಿದ್ದೆ, ಅಷ್ಟ್ರಾಗ ನೀನೇ ಬಂದ್ಬಿಟ್ಟಿ. ಏನು ಮಾಡ್ಲೇವ ನಾನು? ಹಾಂ, ನೀ ಏನ ಅಲ್ಲೇ ಕಾಯ್ಬೇಕಿಲ್ಲ, ಬರ್ತಿದ್ದೆ ನಾನು.
ಆಯ್ತು ಬರ್ರಿ ಅಣ್ಣ, ಬಂದಿನವ ಈಗ. ಯವ್ವ, ಸಾಕಾಗ್ದಂಗ ಐತಿ, ಒಂದ್ ಸ್ವಲ್ಪ ನೀರು ಹಾಕೋದ ಯವ್ವ ವೈನಿ. ಅಲ್ಲಿಂದ ಬರುತ್ತೆ ನೀರಕ್ಕೆ ತಾಯಂಗ ಬಿತ್ತಿತ್ ನೋಡು. ಸಾಕು ತಗೊಲ್ಲವ ವೈನಿ, ತಗೋ.
ನೀವು ಮಾತಾಡ್ಕೊಂಡ್ರಿ, ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ.
ವೈನಿ ತಗೋ, ಹುಂಡಿ ಕತ್ತಿಕಾಯಿ ಎಲ್ಲ ಮಾಡ್ಕೊಂಡು ತಗೊಂಬಂದಿನಿ, ತಗೋ ಒಳಗಿದು ಹೋಗು. ಹೌದಾ, ಇದನ್ನೇ ಮಾಡ್ಕೊಂಬಂದಿ? ನಾನು ಮಾಡಿದ್ನಲ್ಲ, ಸುಮ್ಮ ಹಬ್ಬಕ್ಕೆ ಬಾ ಅಂತ ಹೇಳಿದ್ನವ, ಇದನ್ನೆಲ್ಲ ತಗೊಂಬಾ ಅಂತ ಹೇಳಿದ್ನೆ ನಿನಗೆ. ಯವ್ವ, ಖಾಲಿ ಕೈಲೇ ಏನ್ ಬದುಕ ಯವ್ವ ವೈನಿ? ಆಮೇಲೆ ಖಾಲಿ ಕೈಲೇ ಬಂದ ಅಯ್ಯ ನೋಡು, ಒಂದಿತ್ತು ಏನು ತಂದಿಲ್ಲ, ಖಾಲಿ ಕೈಲೇ ಎಲ್ಲ ಹಾಕೊಂಡು ಹಂಗ ಬಂದ ಅಂತಂತದೆ ಯವ್ವ. ಹಾ, ಮುಂದನ್ನಿಕು ಹಿಂದ ಅಂತದ ಯವ್ವ. ಅದಕ್ಕೆ ಯಾಕೆ ಬೇಕು ಯವ್ವ, ಸುಮ್ಮ ಬಂದಿದ್ದೇವಿ, ತಗೊಂಬಂದಿನಿ ತಗೋ ಹೊಲಗಿದು ಹೋಗು. ಯವ್ವ, ಅಲ್ಲ ಮದಿ ಯಾವೇ ಯವ್ವ, ನೀನಂತೂ ಊದ ಮತ್ತೆ ಬಿತ್ತಿದ್ದು. ಹಾ, ಬತ್ತೀನಿ ಬತ್ತೀನಿ ಅಂತ ಬಲ್ಲ ಇಲ್ಲ ಯವ್ವ, ಬರ್ಬೇಕಂತೀನಿ, ಎಲ್ಲಿ ಆಗತ್ತಾ? ಈಕಿ ನಿನ್ನ ಮಗಳಿಗೆ ಹೋಗುನ್ ಬಾ ಹೋಗುನ್ ಬಾ ಅಂದ್ರೆ ಇನ್ನೊಂದು ಎಂಟು ದಿನ ಬರಂಗಿಲ್ಲ ಅಂತ ಹೇಳಿ ಕೂತಾಳ ನೋಡುವ. ಏನ್ ಮಾಡ್ಬೇಕು, ಇದು ಹಬ್ಬ ಆಗಿಂದ ಹೋದ್ರ ಬಿಡು ಅಂತ ಸುಮ್ಮನೆ ಅದೇ ನಾನು. ಅಲ್ಲಲ್ಲೇ ನಿನಗ ಕಾಲೇದು ಪಾಲೇದು ಓದೋದು ಬಲಿದು ಏನೂ ಇಲ್ಲ, ನೀವು ಇಲ್ಲಿ ಬಂದು ಕುಂತ ಬಿಟ್ಟಿಯಲ್ಲ. ಹಾ, ಹೋಗಲ್ಲ ಹೋಗಲ್ಲ ಅಂತ ಅಂತ ಹೇಳ್ತಿದ್ದಿ ಅಲ್ಲಿದ್ದಾಗ, ಇಲ್ಲಿ ಬಂದ ಮೇಲೆ ಊದ ಮಾಡ್ತಿದ್ದಿ. ಹಾ, ನದಿ ಹೋಗುನು, ಹೋಗುವಾಗ ಹೋಗ್ಬೋದನು. ಹಾ, ತೋಮಾಲ ಹೋಗ್ಬೋದನಂತ. ಹಾಂ ಯವ್ವ, ನಾ ಎಲ್ಲ ನೋಟ್ಸು ದಿನ ದಿನ ಬರಿತಿದ್ದೀನಿ. ಹಾಂ, ನಮ್ಮ ಫ್ರೆಂಡ್ಸ್ ಎಲ್ಲ ಫೋನ್ ಒಳಗೆಲ್ಲ ವಾಟ್ಸಪ್ ಮಾಡಿ ಮಾಡಿ ಕಳ್ಸಕತ್ತಾರ ನೋಟ್ಸು. ನಾ ಇಲ್ಲೇ ಓದಾಕತ್ತೀನಿ. ಏನು ಏನು ಚಿಂತೆ ಮಾಡಬೇಡ, ಔಟ್ ಆಫ್ ಔಟ್ ತೆಗ್ದ ತೆಗಿತೀನಿ ನಾನು. ಏನು ನಾನು ಇನ್ನೂ ಒಂದು ಹದಿನೈದು ದಿನ ಬರಂಗಿಲ್ಲ, ಇಲ್ಲೇ ಇರ್ತೀನಿ, ಆಮೇಲೆ ಬರ್ತೀನಿ ಆಯ್ತಾ? ನೀ ಹೇಳಿಕ್ಕೂ ನಾನು ಬರ್ತೀನಿ. ಏನು ಔತೈತೋ ಏನು ಹೊಲ್ತೈತೋ ಏನು ಮಾತಿ? ಹಾಂ, ಹೌದಂದ್ರೇನು ಆಪಪ್ಪ ಅಂದ್ರೇನು ನಮ್ಗೇನು ಗೊತ್ತವ ಇವ ನೀ ಮಾತಾಡೋದು? ನಮಗೇನು ಇಂಗ್ಲೀಷ್ ಗೊತ್ತಾಗಂಗಿಲ್ಲ. ಏನು ಮಾತಿನೋ ನಿಮ್ಮಪ್ಪ ಯಾಕ ಬರ್ಲಿಲ್ಲ ಯಾಕ ಬರ್ಲಿಲ್ಲ ಅಂತಂದು ಒಲ್ಯಾಕತ್ತಿದ್ದ. ಏನದ ಮಾಡು ಕೆಲ್ಸ ಗಿತ್ತ ಮಾತಾದ ನಂಗ ಕುಂದತ್ತಲ್ಲ ಯವ್ವ ಈಕಿ ಒಂದಿತ್ತು ಕೆಲ್ಸಕ್ಕತ್ತು. ಹ್ಞೂ ಮಾಡ್ತಾಳ, ಮುಸ್ರಿ ತಿಕ್ಕಿಲ್ಲ ಅಂದ್ರೆ ನೋಡ್ಬೇಕು, ಅಲ್ಲಿದಲ್ಲೇ ಎಲ್ಲ ಇರ್ತೈತಿ, ಹಂಗ ತಿಕ್ಕಿ ಇಟ್ಟಿರ್ತಾಳ. ಆ ಸಬಕಾರ ಹೋಗಿರಂಗಿಲ್ಲ. ಮತ್ತು ಕಸ ಗುಡಿಸು ಅಂತ ಹೇಳ್ತೀನಲ್ಲ, ಅಲ್ಲಿದಲ್ಲೇ ಇರ್ತೈತಿ, ಹಂಗ ಕಸ ಹುಡುಗಿರ್ತಾಳ. ಅಯ್ಯ ಏನೇನೋ ಮಾಡಂಗಿಲ್ಲವ ಯವ್ವ, ಇನ್ನ ಸಣ್ಣ ಕದ ಬಿಡು ಅಂತಂದು ನಾನು ಸುಮ್ಮನೆ ಅಕ್ಕಿನಿ. ಏನು ಮಾಡೋದು ಪಾಪ, ಏನ ಓದ್ತೈತಲ್ಲ ಕೈ ಯಾಕ ಇನ್ನ ಹೋಲಿ ಕಲೀಲಿ ಹಿಂದಗಡೆ. ಹಾಂ, ರೊಟ್ಟಿ ಮಾಡಂತಂದ್ರೆ ಒಂದು ಈ ಕಡೆ ಈ ಕಡೆ ಎಲ್ಲ ಹರಿದು ಇದು ಮಾಡ್ತಾಳ. ಅದಕ್ಕೆ ಏನೋ ಮಾಡಿಲ್ಲವ, ನಾ ಏನು ಹಚ್ಚೋದು ಇಲ್ಲ ಕಿ. ಸಾಕು ಮಾತಾಡಿದ್ದು, ಹೋಗಿ ಚಾ ತಗೊಂಬ, ಹೈರಾಣಾಗಿ ಬಂದೈತಿ ನನ್ನ ಮಗಳು. ಒಂದೆರಡು ಬಿಸಿ ರೊಟ್ಟಿ ಮಾಡು, ಒಂದಿಟ್ಟು ಪಾಯಸ ಗೀಸ ಮಾಡು. ಹಾಂ ಯಾವ ಪಾಯ್ತ ಯಾವ ಪಾಯ್ತ ಗೀತ ಬ್ಯಾಲವ ಯವ. ಹಾಂ, ನಾಲಿಗೆ ಹೆಂಗದ ಹೋಲಿಗೆನೆ ಮಾತಲ್ಲ, ಇಲ್ಲ ಹುಗ್ಗಿ ಮಾತಲ್ಲ, ಹೋಲಿಗೆ ಮಾತಲ್ಲ. ಹಾಂ, ಲಕ್ಷ್ಮೀ ಪೂಜೆಕ್ ಎಲ್ಲಿ ಅದೆಲ್ಲ ತಿನ್ನೋದ ಯವ. ಹಾಂ, ಬ್ಯಾದವ ಯವ, ನಂಗೆ ತೀ ತಿನ್ನಕ್ಕಾಗುದಿಲ್ಲ ಜಾತಿ, ಬಿಸಿ ಬಿಸಿ ಲೊತ್ತಿ ಒಂದಿಟ್ಟು ಕಲ್ಲನ್ ಚಟ್ನಿ ಮಾಡ್ಬೋದು ಅಂತ ಸಾಕು. ವೈನಿ ಚಟ್ನಿ ಆತ ಒತ್ತಿ ಸಾಕವ ಮಾ, ಏನು ಮಾಲಕ್ ಹೋಗಲ್ಲ, ನಾಲಿಗೆಲ್ಲ ಮಾಲದ ಐತೆ ಐತಿಲ್ಲ, ಹೌದಿಲ್ಲ? ಹಾಂ ಆಯ್ತಾ. ನಾನು ಅಂತ ಮಕ್ಕೋತಿನ, ಬಾಲ ಕಾಲು ಹಲ್ಯಾಕತ್ತಿರ್ತಾವ ಬತ್ತು ಗದ್ದ ಅಂದ ಹತ್ತು ಗದ್ದದ ನೋಡು ವೈನಿ. ಹಾಂ, ನಿಂತು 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 ಕಾಲು ಹತ್ತು ಬ್ಯಾನ್ ಆಗತ್ತಾವು, ಒಂದು ತೂಲ ಮಕ್ಕೋತೀನಿ. ಹಾಂ ಆಯ್ತಾ ಅಡ್ಕ ಹೋಗು ಮಕ್ಕೋ ಹೋಗು. ನಾನು ಒಂದು ಸ್ವಲ್ಪ ಈ ಆಶಾರ್ ಮನೆಗೆ ಹೋಗಿ ಬರ್ತೀನಿ, ಒಂದೆರಡು ಬದ್ನಿಕಾಯಿ ಏನಾರ ಅದಾವನ ಅಂತ ಕೇಳ್ಕೊಂಬರ್ತೀನಿ. ಬದ್ನಿಕಾಯಿ ಪಲ್ಯ ರೊಟ್ಟಿ ಮಾಡ್ತೀನಿ ಅಂತ. ಹಾಂ, ಚಿತ್ರಾನ್ನ ಐತೆ ನೋಡು, ಒಂದು ಸ್ವಲ್ಪ ತಿನ್ನೋದ ತಿನ್ನು. ಹಾಂ, ನಾನು ಈಗ ಹೋಗಿ ಇಸ್ಕೊಂಡ್ ಬಂದ್ಬಿಡ್ತೀನಿ ಅಂತ. ಅಯ್ಯ, ನಿನ್ನೆರ ಸಂತಿ ಮಾಡ್ಕೊಂಬಂದಿ? ಹಾಂ, ಮತ್ತೆ ಅವ್ರ ಮನೆಗೆ ಹೋಗಿ ಬದ್ನಿಕಾಯಿ ತೊಗೊಂಬಂದಿನಿ, ನಾಳೆ ಪಲ್ಯಕ್ಕೆ ಬೇಕಲ್ಲ, ಸಾಲಂಗಿಲ್ಲ. ಅದ್ರ ಸಂಬಂಧ ಆಕಿ ಏನ ಬಾ ತೊಗೊಂಬಂದಾಳ, ನಾವು ಇಷ್ಟು ಮಂದಿದೇವಿ ಸಾಲಂಗಿಲ್ಲ, ಅವ್ರೇನು ಮೂರ್ ನಾಲ್ಕು ಮಂದಿ ಅಷ್ಟೇ ಕೊಟ್ಟ ಕೊಡ್ತಾ, ಹಂಗೇನಿಲ್ಲ, ಹೋಗಿ ಇಸ್ಕೊಂಬರ್ತೀನಿ. ಯವ್ವ ಏನಾರನ ಆಕಿ ಮುದುಕಿ ಏನಾರ ಅಂತಾಳ ನೋಡು. ಹಾಂ, ಸುಮ್ಮನೆ ಯಾಕೆ ಮತ್ತೆ ಬೇಕಂದ್ರೆ ನಿನ್ನ ಗಂಡನ ಕಳ್ಸಕ್ಕೆ ಬರುತ್ತೆ, ತೊಗೊಂಬರ್ತಾನಂತ. ಯಾ ಸುಮ್ಮನಿರು, ಮತ್ತೆ ರೊಕ್ಕ ಬಡದು ತೊಗೊಂಬರೋದು. ಹಾಂ, ಒಂದು ನಾಲ್ಕು ಬದ್ನಿಕಾಯಿ ತೊಗೊಂಬಂದು ಮಾಡ್ತೀನಿ ಅಂತ, ಇಲ್ಲಿಕಂದು ಚಟ್ನಿಯಾರ ಮಾಡ್ತೀನಿ, ದೊಡ್ಡ ದೊಡ್ಡ ಆರಿಸ್ಕೊಂಡು ತೊಗೊಂಬರ್ತೀನಿ, ಇಟ್ಟಿರ್ತಾಳ ತೊಗೊಂಬರ್ತೀನಿ ಅಂತ. ಅಯ್ಯ, ಒಂದು ಒಂದು ಕಿಲೋ ತೊಗೊಂಬಂದಾಳ ಬೇ, ಸ್ವಲ್ಪ ಅಲ್ಲ, ಅಷ್ಟು ಮಂದಿಗೆ ಒಂದು ಕಿಲೋನ, ಒಂದು ನಾಲ್ಕು ಬದ್ನಿಕಾಯಿ ಆದ್ರೆ ಸಾಕು. ಇಲ್ಕಂಬ ದೊಡ್ಡ ದೊಡ್ಡ ಕೊಡವ, ಒಂದಿಟ್ಟು ಚಟ್ನಿ ಮಾಡ್ತೀನಿ ಅಂತ ಹೇಳಿ ಇಸ್ಕೊಂಬರ್ತೀನಿ, ಸುಮ್ಮನಿರು ನೀನು. ಯವ್ವ ವೈನಿ, ಇನ್ನೂ ಮಂದಿ ಮನೆಗೆ ಹೋಗಿ ತೊಗೊಂಬರೋದು ಬಿತ್ತೇ ಇಲ್ಲೋ. ಹಾಂ, ಎತ್ತದ ಮುತ್ತನ ಮಾತಲ್ಲ ಯವ್ವ ನಿನ್ನ ತತಿ ಯವ್ವ. ಹಾಂ, ಅದಾಗ ಒಂದು ನಾಲ್ಕು ಬದ್ನಿಕಾಯಿ ತೊಗೊಂಡು ಮಾಲ್ ಬಿತ್ತೆ ತಗೋ ಇದಾಗುತ್ತೆ. ನಾಳೆಗೆ ಬದ್ನಿಕಾಯಿ ಪಲ್ಯನೇ ಮಾತೈತಿ, ಮತ್ತೆ ಇವತ್ತು ಬದ್ನಿಕಾಯಿ ಪಲ್ಯನ ಇವತ್ತು ಹಾಕಾಗೈತವ ನಾವು ಬದ್ನಿಕಾಯಿ ತಿಂದು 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 ಬ್ಯಾಲೆ ಏನನ್ನ ಮಾಲ್ ಅಂತ ಹೇಳವ ಬಂದ್ಮೇಲೆ. ಹ್ಞೂ ಹೇಳ್ತೀನ. ಎಷ್ಟು ಖುಷಿ ಆಕತೈತಿ ನನಗೆ. ಹಾಂ, ಈ ಕನಸು ಯಾವಾಗ ನೆನಸಾಗುತ್ತೆ ಅನ್ಕೋತಿದ್ದೆ ಮಲ್ಕೊಂಡಾಗ, ಕಡಿಕು ನನಗೆ ಎಲ್ಲ ಸಿಕ್ತು ನೋಡು. ಹಾಂ, ಹೆಂಗಾರ ಮಾಡಿ ಅದು ಹೊಲ.
ನಮ್ಮ ಪಾಲಿಗೆ ಎಷ್ಟು ಬರುತ್ತೆ ಅದನ್ನ ಇಸ್ಕೊಂಡ್ಬಿಡ್ತೀವಿ. ಯಾರಿಗಾರ ಹೇಳ್ಯಾರ ಗೌಡ್ರಿಗೆ, ಅವ್ರ ಚೇರ್ಮನ್ರಿಗೆ, ಅವ್ರಿಗೆ ಇವ್ರಿಗೆ ಹೇಳಿ ಹೆಂಗಾರ ವಸೂಲಿ ಹೆಚ್ಚಿ ನಮ್ಮ ಹೆಸರಲ್ಲಿ ಎಷ್ಟು ಬರುತ್ತೆ ಅದನ್ನ ಇಸ್ಕೊಂಡು ಮಾರಿ ಸಿಟಿಗೆ ಮೆಟ್ಟಾಗ್ಬಿಡ್ತೀವಿ. ಯವ್ವ, ನನಗಂತೂ ನೆನೆಸ್ಕೊಂಡ್ರೆ ಎಷ್ಟು ಖುಷಿ ಆಗುತ್ತೆ. ಇಂಥ ಜೀವನ ಯಾವಾಗ ಕಳಿಬೇಕು ಅನಿಸ್ತಿತ್ತು. ಅಲ್ಲಿ ಬಡತನದ ಬಿದ್ದು ಹೊಳ್ಯಾಡಿ ಬ್ಯಾಸರ ಆಗ್ಬಿಟ್ಟಿತ್ತು ನೋಡು. ಅದ ರೊಟ್ಟಿ, ಒಣಗ ರೊಟ್ಟಿ, ಅದ ಪಲ್ಯ, ಹೊಳೆ ಮುಳ್ಳೆ ಹೊಳೆ ಮುಳ್ಳೆ ಅಲ್ಲಿ ಇಲ್ಲಿ ತೊಗೊಂಬಂದು ನಮ್ಮ ಅಮ್ಮ ಇಡ್ತಿತ್ತು, ಅದು ಪಲ್ಯ ಮಾಡ್ತಿತ್ತು. ಯವ್ವ, ಬ್ಯಾಸರಾಗಿತ್ತು. ಈಗ ನೋಡ ಯವ್ವ, ಏನು ಬೇಕಾದ್ ಮಾಡ್ಕೊಂಡು ತಿಂತೀನಿ. ನನ್ನ ಗಂಡ ಬರೇ ಹೊರಗಿಂದ ತಂದು ಕೊಡ್ತಾನೆ ನೋಡಿ. ಇಂಥ ಸೀರೆ, ಇಂಥ ಬ ಜಂಪರು, ಹಾಂ ಚಸ್ಮಾ ನೋಡು, ಹತ್ತು ಸಾವಿರ ರೂಪಾಯಿ ಕೊಟ್ಟು ಮಾಡಿಸ್ಕೊಂಬಂದ ನನ್ನ ಗಂಡ. ಯವ್ವ, ಏನು ಖುಷಿ ಯವ್ವ. ಇಂಥ ಆನಂದ ನಾ ತಾಳಲಾರೆ, ಪ್ರಿಯ ಮಾತಲ್ಲಿ ನಾ ಹೇಳಲಾರೆ, ನಿನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ಕನಸು ನೆನಸಾಗೇ ಬಿಡ್ತು. ಆಹಾ, ಅವರವನ್ನು ದೂರ ಮಾಡಿದೆ, ಅವರಪ್ಪನ್ನು ದೂರ ಮಾಡಿದೆ. ಯವ್ವ, ನನಗಂತೂ ಆನಂದ ತಡ್ಕೊಳಕ್ಕೆ ಆಗ್ತಿಲ್ಲ.
ಏ ನನ್ನ ಚಿನ್ನ ಎದ್ದೇಳೆ, ನನ್ನ ಚಿನ್ನ, ಚಿನ್ನದಂತ ನನ್ನ ಮುದ್ದು, ನನ್ನ ಬಂಗಾರಿ, ನನ್ನ ಡಾರ್ಲಿಂಗು ಎದ್ದೇಳ. ನಾವು ಲಕ್ಷ್ಮೀ ಕುಂದ್ರಸೋಣ ನೋಡಲ್ಲಿ ಮಂದೆಲ್ಲ ಎದ್ದು ಎಷ್ಟು ಚಂದ ಕೆಲಸ ಮಾಡೋದು, ಅದು ಇದು ಎಲ್ಲ ಮಾಡಕತ್ತಾರ. ನಾಳೆ ನಾಡ್ದ ಹಬ್ಬ, ಹಾಂ ಎಲ್ಲ ಮನೆ ಒರೆಸ್ಕೊಳ್ಳೋದು, ಅದು ಮಾಡೋದು, ಇದು ಮಾಡೋದು, ಹೂವು ತರೋದು, ನಾ ಸಿಟಿಗೆ ಹೋಗಿ ಅದು ಇದು ಎಲ್ಲ ತರಕತ್ತಾರ. ಬಾ ನಾವು ಹೋಗಿ ತೊಗೊಂಬರೋಣಂತ, ಹೊಸ ಮನೆ ಇದು ಎಲ್ಲ ಐತಿ, ನಾವು ಲಕ್ಷ್ಮೀ ಕುಂದ್ರಸೋಣಂತ, ಎದ್ದೇಳು.
ರೀ, ನಾವ್ಯಾಕೆ ಲಕ್ಷ್ಮಿ ಅದನ್ನ ಕುಂದ್ರಸೋಣ? ನಮ್ಗೆ ರಗಡ್ ಐತಿ ಎಲ್ಲಾನು. ಹಾಂ, ಯಾಕೆ ಲಕ್ಷ್ಮಿ ಕುಂದ್ರಸೋದು ಬೇಡ, ನಾವೇನು ಕುಂದ್ರಸೋದು ಬೇಡ. ಆರಾಮ್ ನೀವು ನಾವು ರೊಮ್ಯಾನ್ಸ್ ಮಾಡ್ಕೊತ ಇಲ್ಲೇ ಕುಂತ್ಬಿಡೋಣ. ಹಾಂ, ರೂಮ್ ಬಿಟ್ಟು ಹೊರಗೆ ಹೋಗೋದೇ ಬೇಡ. ಹ್ಮ್, ಬರ್ರಿ ಇಲ್ಲಿ.
ಚಿನ್ನಿ ನೋಡು, ಹಂಗೆ ಅನ್ಬಾರ್ದು. ನಮ್ಗೆ ಎಷ್ಟೇ ಇದ್ರು ಪೂಜೆ ಪುನಸ್ಕಾರ ಇವೆಲ್ಲ ಮಾಡಬೇಕು. ನಮ್ಮವ್ವ ಹೇಳ್ತಿದ್ಲು, ನಮ್ಮವ್ವ ಎಷ್ಟು ಚಂದ ಪೂಜೆ ಮಾಡ್ತಾಳೆ ಗೊತ್ತಿತ್ತೇನು ನೀನು? ನಮ್ಮವ್ವನ ಸೊಸಿ ನೀನು, ಅಕ್ಕಿನ್ಕಿಂತ ಡಬಲ್ ನೀನು ಅಷ್ಟು ಪೂಜೆ ಪುನಸ್ಕಾರ ಅಂತೇಳಿ ಓಡಾಡಬೇಕು. ಅದನ್ನು ಬಿಟ್ಟು ಹಿಂಗಂತೀಯಲ್ಲ, ಬೇಡ ಬೇಡ, ಪೂಜೆ ಮಾಡೋಣಂತ ಲಕ್ಷ್ಮೀ ಕುಂದ್ರಸನು ಬಾ ಹೋಗಿ, ನಿನಗೆ ಎಂಥದ್ದು ಬೇಕು ಅಂಥ ಸೀರೆ ತೊಗೊಳಕತ್ತಿ ಅಂತ. ಹಾಂ
ಅಲ್ರಿ, ನಾನಂತೂ ಬರಂಗಿಲ್ಲ. ನನಗೆ ಇದು ಮೆತ್ತಂದು ಬೆಡ್ ಮೇಲೆ ಮಲ್ಕೊಂಡು ಉಳ್ಳಾಡಕತ್ತೀನಿ, ನನಗೆ ಅದೇ ಆಸೆ. ನಾನು ಎಲ್ಲಿ ಬರಂಗಿಲ್ಲ. ಬೇಕಂದ್ರೆ ನೀವೇ ಕುಂದ್ರಸ್ರಿ, ನೀವೇ ಎಲ್ಲ ಮಾಡ್ರಿ. ನಾನಂತರ ಏನೂ ಮಾಡಂಗಿಲ್ಲ. ಬೇ ಹೋಳಿಗೆ ಪಾಳಿಗೆ ಎಲ್ಲ ಅಲ್ಲೇ ಮಾಡಿದ್ವು ತೊಗೊಂಬಂದ್ಬಿಡ್ರಿ. ಬೇಕಂದ್ರೆ ಒಂದಿಟ್ಟು ಅನ್ನ ಸಾರ ಮಾಡ್ತೀನಿ. ನನಗೆ ಎಲ್ಲಿ ಹೋಗಕ್ಕೆ ಮನಸ್ಸಿಲ್ಲ ರೀ. ಬರ್ರಿ, ಇಲ್ಲೇ ಕುಂದ್ರುನಂತ. ಅದೆಲ್ಲ ಯಾಕೆ ಬೇಕ್ರಿ ಪೂಜೆ ಪುನಸ್ಕಾರ? ದೇವ್ರು ಕೊಡೋ ಹೆಂಗಾದ್ರೂ ಕೊಟ್ಟ ಕೊಡ್ತಾನೆ. ನಮ್ಗೆ ಏನು ಕಡಿಮೆ ಆಗೈತೆ ಹೇಳ್ರಿ? ಇನ್ನೂ ಒಂದು ಇವ್ರನ್ನ ಚೇರ್ಮನ್ರನ್ನ ಯಾರನ್ನ ಹಿಡ್ಕೊಂಡು ದೊಡ್ಡವ್ರನ್ನ ಒಂದು ನಾಲ್ಕು ಮಂದಿನ ಮನೆಗೆ ಕರ್ಕೊಂಡು ಹೋಗಿ ನಮಗೆ ಏಟ್ ಬರುತ್ತಲ್ಲ ಅದು ಕೊಟ್ಟು ಬಿಡ್ರಿ ನಮ್ಗೆ. ನಾವು ಇಲ್ಲಿ ಇರಂಗಿಲ್ಲ, ನಾವು ಸಿಟಿಗೆ ಹೋಗಿ ಮೆಟ್ಟಕ್ಕೆ ಅಂತ ಹೇಳ್ರಿ ನೀವು. ಹೌದಿಲ್ಲ ನೋಡ್ರಿ, ನಾನು ಎಷ್ಟು ಚಂದ ಅದೀನಿ, ಇಂಥ ಹಳ್ಳ್ಯಾಗ ಹೆಂಗಿರ್ಬೇಕು? ನನ್ನ ಬ್ಯೂಟಿ ನೋಡ್ಯಾರ ನೀವು ಇದನ್ನ ಮಾಡಬೇಕು. ನಾ ಮೊದಲು ಚೂಡಿದಾರ ಹಾಕೊಂಡು ಅಡ್ಡಾಡ್ತಿದ್ದೆ, ನನ್ನ ಬ್ಯೂಟಿ ನನಗೆ ಗೊತ್ತಾಕಿದ್ದಿಲ್ಲ. ಈಗ ನೋಡ್ರಿ, ಮೊನ್ನೆ ಬ್ಯೂಟಿ ಪಾರ್ಲರ್ಗೆ ಹೋಗಿ ಬಂದ ಮೇಲೆ ಅಂತೂ ಎಲ್ಲರೂ ನಾತ್ರ ಎಷ್ಟು ಚಂದ ಕಾಣಕತ್ತೀಯ ನೀನು, ಸಿನಿಮಾದಾಗ ಸೇರಬೇಕು ಇಲ್ಲ ಧಾರಾವಾಹಿ ಮಾಡ್ಬೇಕಿಲ್ಲ ಅಂತ ನಾತಾರೆ. ಅಷ್ಟು ಚಂದ ಅದೀನಿ, ಇಂಥ ಹಳ್ಳ್ಯಾಗ ಹೆಂಗಿರ್ಬೇಕು? ಬೇಡ, ನಾವು ಸಿಟಿಗೆ ಹೋಗಿ ಮೆಟ್ಟಾಗೋಣಂತ. ನೀವು ಹೋಗಿ ಹಂಗಾರ ಮಾಡಿ ಆಸ್ತಿ ಕೇಳ್ರಿ. ಈ ಪೂಜೆ ಪುನಸ್ಕಾರ ಬಿಡ್ರಿ ಇದನ್ನ ಮೊದಲು. ನಮ್ಗೇನು ಬರ್ಬೇಕು ಅದು ತೊಗೊಂಡು ಬೇಕಂದ್ರೆ ಸಿಟಿಗೆ ಮೆಟ್ಟಾಗಿಂದ ಅಲ್ಲಿ ಮಾಡೋಣ. ಹಾಂ ಚಿನ್ನಿ, ನನ್ನ ಮಾತು ಕೇಳಪ್ಪು ಪ್ಲೀಸ್.
ಬಂಗಾರ ಏನು ಹೇಳಿದ್ರು ಅದು ಕರೆಕ್ಟಾಗೇ ಇರುತ್ತೆ. ನಾನು ನಿನ್ನ ಮಾತು ಕೇಳಿಲ್ಲ, ಇಷ್ಟೆಲ್ಲ ಮಾತಾಡೋದು ಕಲ್ತೀನಿ. ಮೊದಲು ಏನು ಮಾತಾಡ್ತಿದ್ದೆ ನಾನು? ಏನೂ ಮಾತಾಡ್ತಿದ್ದಿಲ್ಲ. ಆಯ್ತು, ನೀ ಹೇಳ್ದಂಗೆ ಏನು ಪೂಜೆ ಏನು ಮಾಡೋದು ಬೇಡ, ಸುಮ್ಮಂಗೆ ದೇವ್ರ ಮುಂದೆ ದೀಪ ಇಟ್ಟು ಹೋಗಿ ಯಾರನ್ನ ಕರ್ಕೊಂಡು ಹೋಗ್ತೀನಿ, ಆ ಪಟೇಲ್ರನ್ನವ್ರು ಕರ್ಕೊಂಡು ಹೋಗಿ ಕಡಿಕ ರೊಕ್ಕಾರ ಕೇಳ್ತೀನಿ, ಎಷ್ಟು ಅದು ಹೊಲದ ಏಟ್ ಬರುತ್ತೆ ಅಷ್ಟು ರೊಕ್ಕ ಕೊಟ್ಬಿಡ್ರಿ, ನಮಗೇನು ಹೊಲ ಗಿಲ ಬೇಡ ಅಂತ ಹೇಳ್ತೀನಿ. ಹೌದಿಲ್ಲ, ರೊಕ್ಕ ಇತ್ತಂದ್ರೆ ಹೋಗಿ ಆರಾಮ್ ಸಿಟಿ ಮೆಟ್ಟ ಆಗ್ಬೋದು. ಮತ್ತು ಇದನ್ನು ಏನಾರು ಅಂಗಡಿ ಗಿಂಗಡಿ ಹಾಕ್ತೀನಿ ಅಂತ, ಅಂಗಡಿ ಚಲೋ ನಡೀತಂದ್ರೆ ಆರಾಮ್ ಇಬ್ಬರು ಎಂಜಾಯ್ ಮಾಡೋದು. ಹೌದಿಲ್ಲ?
ಹೇ ನನಗೆ ಹೊಡೆದೇ ಇದ್ದಿದ್ದಿಲ್ಲ ನೋಡು, ಬರೀ ಹೊಲ ಹೊಲ ಅಂತ ಬಡ್ಕೊಳತ್ತೀನಿ. ಅಯ್ಯೋ ರೊಕ್ಕ ಇಸ್ಕೋಬೋದು. ಆಯ್ತು, ಈಗ ನೀವೇನು ಮಾಡ್ರಿ, ಸಂಜೆ ಕಡ್ಸೆ ಆ ಪಟೇಲ್ರು ಕರ್ಕೊಂಡು ಹೋರಿ. ನಮ್ಗೆ ಹಿಂಗೆ ಹೊಲ ಕೊಡ್ಲಿಕ್ಕೆ ಏನಾಗ್ತಪ್ಪ, ನನಗೊಂದಿಷ್ಟು ಇಷ್ಟು ರೊಕ್ಕ ಕೊಡು, ನಾ ಏನಾರ ಬಿಸ್ನೆಸ್ ಮಾಡ್ಬೇಕು, ನಾವು ಸಿಟಿಗೆ ಹೋಗಿ ಮೆಟ್ಟಕ್ಕೇವಿ, ನಾವು ಯಾಕಪ್ಪ ನಿಮ್ಮ ಕಣ್ಣು ಮುಂದಿರ್ಬೇಕು ಅಂತ ಹಿಂಗೆಲ್ಲ ಹೇಳ್ರಿ. ಹಾಂ ನೋಡಪ್ಪ, ನನಗೆ ಅಂತೂ ಆಸ್ತಿ ಕೊಡಂಗಿಲ್ಲ ನಾತ್ರಿ, ಕಡೆಗೆ ನಂಗೆ ರೊಕ್ಕ ಕೊಡ್ರಿ ನೋಡಿ, ನಿಮ್ಗೆ ರಿಕ್ವೆಸ್ಟ್ ಮಾಡ್ತೀನಿ ಹಂಗೆ ಹಿಂಗಂತ ಏನಾರ ಹೇಳ್ರಿ. ಜಗಳಾಡೋದು ಬಾಯ್ ಮಾಡೋದು ಮಾಡಕ್ಕೆ ಹೋಗ್ಬೇಡ್ರಿ. ಏನು ಏನು ಮುಳ್ಳು ಮುಳ್ಳಿಂದನ ತೆಗಿಬೇಕತ್ತ. ಹ್ಞೂ ಹಂಗೆ ಇಸ್ಕೊಂಡು ತೊಗೊಂಬರ್ರಿ. ನಮ್ಮ ಗೆಳತಿದಾಳಲ್ಲಿ ಆಕೆಲ್ಲ ಒಂದು ಮನೆ ನೋಡ್ತೀನಿ ಅಂತ ಹೇಳ. ಹಾಂ ಅನ್ಕ ಬಾಡಿಗೆ ಮನೆಗೆ ಇರೋಣಂತ, ಹಿಂದಾಗಡೆ ಸ್ವಂತ ಮನೆ ತೊಗೊಂಡ್ಬಿಡೋಣಂತ. ಹಾಂ ನಿಮ್ಗೆ ಅಂಗಡಿಗೆ ಯಾವ್ದು ಹಾಕ್ಬೇಕಂತ ಅಲ್ಲಿ ಹೋಗಿದ್ದು ಗೊತ್ತಾಗುತ್ತೆ ಅಂತ ಅಂಗಡಿ ಹಾಕಿ ಆರಾಮ್ ಎಂಜಾಯ್ ಮಾಡ್ಕೊಂತ ಇದ್ದು ಬಿಡೋಣಂತ. ಇವ ನನಗಿಂತ ಜೀವನ ಸಿಗುತ್ತಂತ ಕನಸ್ನಾಗ ಅನ್ಕೊಂಡಿದ್ದಿಲ್ಲವ, ಇವಾಗ ಕನಸು ಕಾಣ್ತಿದ್ದೆ ಮಕ್ಕೊಂಡಲ್ಲೇ, ಹಿಂಗಿರ್ಬೇಕು ಹಂಗಿರ್ಬೇಕಂತ. ಈಗ ನೋಡ್ರಿ ನನ್ನ ಕನಸೆಲ್ಲ ನೆನಸಾತು ನಿಮ್ಮಿಂದ. ನೀವು ನನ್ನ ಮಾತು ಇಷ್ಟು ಜಲ್ದಿ ಕೇಳ್ತೀರಂತ ಗೊತ್ತೇ ಇರಲಿಲ್ಲ. ಎಲ್ಲಿ ನಿಮ್ಮ ಅವ್ನ ಮಾತು ಕೇಳ್ಕೋತ ಕುಂದಿರ್ತೀರೇನು ಅನ್ಕೊಂಡಿದ್ದೆ, ಆದರೂ ನನ್ನ ಮಾತು ಕೇಳಾತ್ರಿಲ್ಲ. ಯವ್ವ ನನಗಂತೂ I love you ರೀ, I love so much.
ನಿನ್ನ ಮಾತು ಕೇಳಿದೆ, ಮತ್ತಾರು ಮಾತು ಕೇಳಿ ಬಂಗಾರ? I love you to. ಸಾಕು, ಈಗ ಸಂಜೆ ಆತು, ಬಾ ಅಡುಗೆ ಮಾಡಿ ಊಟ ಮಾಡಿ ಮಕ್ಕೊಳ್ಳೋಣಂತ. ಹಾಂ
ನಾವಲ್ಲ, ನನಗೆ ಬ್ಯಾಸರ ಆಗೈತಿ, ಹೋಗಿ ಏನಾರು ತೊಗೊಂಬರ್ರಿ ಪಾರ್ಸಲ್. ನನಗೆ ಆರಾಮ್ ಮಲ್ಕೋತೀನಿ, ಸ್ವಲ್ಪ ರೆಸ್ಟ್ ಮಾಡ್ತೀನಿ. ನಮ್ಮ ಗೆಳತಿ ಮನೆಗೆ ಹೋಗಿದ್ದೆ, ಅಲ್ಲಿ ಆಕಿನ ಜೊತೆ ಮಾತಾಡಿ ಮಾತಾಡಿ ನನಗೆ ಸುಸ್ತಾಗಕತ್ತೈತಿ. ಹ್ಞೂ
ಆಯಿತು, ನಾನು ಮುದ್ದು ತೊಗೊಂಬರ್ತೀನಿ, ನಿನಗೇನು ಬೇಕು ಕೇಳು, ಎಲ್ಲ ತೊಗೊಂಬರ್ತೀನಿ ಅಂತ.
ನನಗೆ ತಂದೂರಿ ರೊಟ್ಟಿ, ಪನ್ನೀರ್ ಮಸಾಲ, ಜೀರಾ ರೈಸು ಇದೆಲ್ಲ ತೊಗೊಂಬರ್ರಿ. ಹಾಂ
ಇದೊಂಥರ ಅಲ್ಲಿ ಹೋಗ್ಬೇಕು, ಡಾಬಾಕ್ ಹೋಗ್ಬೇಕು, ಬ್ಯಾಸ್ರಾಗುತ್ತೋ.
ಹೋರಿ, ನನ್ನ ಸಂಬಂಧ ತರಕಾಗಲ್ಲ, ನಾನು ಆರಾಮ್ ಒಂದಿಟ್ಟು ಮಲ್ಕೋತೀನಿ, ಹಾಡ ಕೇಳ್ಕೊಂತ ಅಷ್ಟಾಗ ನೀವು ಬಂದ್ಬಿಡ್ತೀರಿ, ಊಟ ಮಾಡಿ ಮಲ್ಕೊಂಬಿಡೋಣಂತ. ಹಾಂ.
ಆಯಿತು ನನ್ನ ಬಂಗಾರಿ, ಹಾಂ ಬರಲೇ.